ಬಸಯ್ಯ ಮತ್ತು ಜೇನುಗೂಡು. ಒಮ್ಮೆ ಕಾಲದಲ್ಲಿ ಬಸಯ್ಯ ಎಂಬೊಬ್ಬ ಗ್ರಾಮೀಣ ಕೃಷಿಕನು ತನ್ನ ಪತ್ನಿಯೊಂದಿಗೆ ಪುಟ್ಟ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ. ಅವನು ಇನಿಸುಳಿದ ಬದುಕನ್ನು ಸಾಗಿಸುತ್ತಿದ್ದರೂ ಎಷ್ಟು ದುಡಿದರೂ ಸಾಕು ಇಲ್ಲದಂತೆಯೇ ಹಣಕಾಸಿನ ಕಷ್ಟದಿಂದ ಸಂತ್ರಸ್ತನಾಗಿದ್ದ. ಒಂದು ದಿನ ಬಸಯ್ಯ ಅರಣ್ಯಕ್ಕೆ ಹತ್ತಿ ಇಂಧನದ ಕಟ್ಟಿ ತರುವ ನಿರ್ಧಾರ ಮಾಡಿಕೊಂಡ. ಅರಣ್ಯ ತೀವ್ರವಾಗಿದ್ದರೂ ಅವನು ಧೈರ್ಯದಿಂದ ಸಾಗುತ್ತಿದ್ದ. ಮಧ್ಯಾಹ್ನದ ಹೊತ್ತಿಗೆ ಬಿಸಿಲಿನ ತಾಪ ಹೆಚ್ಚಾಗಿತ್ತು. ಕಣ್ತುಂಬಿದ ಹಸಿರಿನಲ್ಲಿ ವಿಶ್ರಾಂತಿ ಪಡೆಯಲು ಅವನು ಒಂದು ದೊಡ್ಡ ಮರದ ಕೆಳಗೆ ಕುಳಿತ. ಆ ಮರದ ದೊಡ್ಡ ಜೇನುಗೂಡು ಕಂಡ ಬಸಯ್ಯ. ಅದರಲ್ಲಿ ಸಾವಿರಾರು ಜೇನುಗೂಡು ಇದ್ದವು. ಅವನು ಅಂದುಕೊಂಡ, ನನಗೆ ಹಣದ ಕೊರತೆ ಇದೆ. ಈ ಜೇನುಗೂಡನ್ನು ಮನೆಯವರೆಗೆ ತಂದು ಜೇನು ಸೇನೆ ಮಾರಿದರೆ ನನಗೆ ಲಾಭವಾಗಬಹುದು. ಆಲೋಚನೆಯಂತೆ ಬಸಯ್ಯ ಮರ ಹತ್ತಿ ಜೇನುಗೂಡಿಗೆ ಹತ್ತಿರ ಹೋಗಿ ಅದನ್ನು ಕೊಯ್ಯಲು ಪ್ರಯತ್ನಿಸಿದ. ಆದರೆ ಅವನ ಚಲನೆಗೆ ಜೇನುಗಳಿಗೆ ಖುಷಿಯಾಗಲಿಲ್ಲ. ಆಗ ತಕ್ಷಣವೇ ಸಾವಿರಾರು ಜೇನುಗಳು ಹೊರಬಂದು ಬಸಯ್ಯನನ್ನು ಕಡಿದವು. ತಕ್ಷಣವೇ ಅವನು ಮರದಿಂದ ಜಾರಿ ಬಿದ್ದು ಕೆಳಗೆ ಬಿದ್ದು ಅವನ ಕೈ ಕಾಲುಗಳೆಲ್ಲ ಕೆತ್ತಿ ಗಾಯಗಳಾದವು. ಅವನ ಕಿರುಚಾಟದಿಂದ ಹತ್ತಿರದ ಒಬ್ಬ ಗೊಳಿಗೆ ಹೆಣ್ಣು, ಕೂಲಿ ಕೆಲಸ ಮಾಡುತ್ತಿದ್ದವಳು ಓಡಿ ಬಂದಳು. ಅವಳು ಬಸಯ್ಯನನ್ನು ಕೇವಲ ನೀರಿನಿಂದ ಶಾಂತಗೊಳಿಸಿ ಹಳ್ಳಿಗೆ ತಂದು ವೈದ್ಯರನ್ನು ಕರೆದುಕೊಂಡು ಬಂದಳು. ವೈದ್ಯನು ಜೊತೆಗೆ ಹಚ್ಚುವುದು ಮದ್ದು ಕೊಟ್ಟು ಬಸಯ್ಯನನ್ನು ಗುಣಪಡಿಸಿದ. ಆ ದಿನದಿಂದ ಬಸಯ್ಯ ಒಂದು ಮಹತ್ವದ ಪಾಠ ಕಲಿತ. ಲಾಭಕ್ಕಾಗಿ ಯಾವ ಕೆಲಸವನ್ನಾದರೂ ಮಾಡಿದರೆ ಅದು ಹಾನಿಕರವಾಗಬಹುದು. ಪ್ರಕೃತಿಯು ನಮಗೆ ಕೊಡುವ ಉಡುಗೊರೆಯನ್ನು ಮೌಲ್ಯಮಾಪನವಿಲ್ಲದೆ ಪಡೆದುಕೊಳ್ಳಬೇಕು, ಆದರೆ ಅದನ್ನು ಹಾನಿಪಡಿಸಬಾರದು. ಈ ಘಟನೆ ಬಸಯ್ಯನ ಜೀವನವನ್ನು ಬದಲಾಯಿಸಿತು. ಅವನು ಆಮೇಲೆ ಜೇನುಪಾಲನಾ ತರಬೇತಿ ಪಡೆದು ಸರಿಯಾದ ರೀತಿಯಲ್ಲಿ ಜೇನು ಸೇನೆ ಇಟ್ಟು ಉಪಜೀವನ ಮಾಡಲಾರಂಭಿಸಿದ. ಕೆಲ ವರ್ಷಗಳಲ್ಲಿ ಅವನು ಹಳ್ಳಿಯಲ್ಲಿಯೇ ಪ್ರಸಿದ್ಧ ಜೇನುಗಾರನಾಗಿ ಹೆಸರು ಮಾಡಿದ. ನೈತಿಕ ಪಾಠ: ಲಾಭಕ್ಕಾಗಿ ತಾತ್ಕಾಲಿಕ ತೀರ್ಮಾನ ತೆಗೆದುಕೊಳ್ಳಬಾರದು. ಪ್ರಕೃತಿಯ ಬಗ್ಗೆ ಗೌರವವಿರಲಿ. ಅದನ್ನು ಹಾನಿಪಡಿಸುವ ಬದಲಿಗೆ ಸಮರ್ಪಕವಾಗಿ ಉಪಯೋಗಿಸಬೇಕು.